ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ತಾರಕಕ್ಕೇರ್ತಾ ಇದೆ ಕುರ್ಚಿ ಕದನ. ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಗೆ ಸಂಬಂಧಪಟ್ಟಂತೆ ಕಸಿವಿಸಿಗಳು ಶುರುವಾಗ್ತಾ ಇದೆ. ಮತ್ತೆ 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 ಶುರುವಾಗ್ತಾ ಇದೆ ಈ ಒಂದು ಕುರ್ಚಿ ಕದನ. ಅಂದ್ರೆ ಹಸ್ತದಲ್ಲಿ ಆಂತರಿಕದ ಬೇಗುದಿ ಶುರುವಾಗ್ತಾ ಇದೆ. ಏನು ಈ ಕಾಂಗ್ರೆಸ್ನಲ್ಲಿ ಮತ್ತೆ ತಾರಕಕ್ಕೇರ್ತಾ ಇದೆ ಈ ಕುರ್ಚಿ ಕದನದ ನಡುವೆ ಈ ಕಡೆ ಸಿಎಂ ಸಿದ್ದರಾಮಯ್ಯ ಅವರು, ಇನ್ನೊಬ್ರು D C M D K Shivakumar ಈ ಕುರ್ಚಿ ಕದನ ನನಗ್ ಬೇಕು ನನಗ್ ಬೇಕು, ನಾನು ಉಳಿಸ್ಕೋತೇನೆ, ನಾನು ಪಡ್ಕೋತೇನೆ ಅನ್ನೋ ನಿಟ್ಟಿನಲ್ಲಿ ಹೋರಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಮತ್ತೆ ತಾರಕಕ್ಕೆ ಏರ್ತಾ ಇದೆ ಕುರ್ಚಿ ಕದನ. ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಕಸಿವಿಸಿ ಇದೆ. ಮತ್ತೆ ಶುರುವಾಯ್ತಾ ಹಾಗಿದ್ರೆ ಹಸ್ತದಲ್ಲಿ ಆಂತರಿಕ ಬೇಗುದಿ. ಶಾಸಕರ ವಿದೇಶ ಪ್ರವಾಸ ಚರ್ಚೆ ಬೆನ್ನಲ್ಲೇ ಇದೀಗ ಅಲರ್ಟ್ ಆಗಿದ್ದಾರೆ ಎಲ್ಲ ಅಧಿಕಾರಿಗಳು. ಗುಪ್ತಚರ ಇಲಾಖೆಯಿಂದ ಮಾಹಿತಿ ಕೇಳಿದಂತಹ ಸಿಎಂ ತಿಂಗಳಾಂತ್ಯದಲ್ಲಿ ಕಾಂಗ್ರೆಸ್ ಶಾಸಕರು ಫಾರಿನ್ ಟ್ರಿಪ್ ಹೋಗುವಂತಹ ಸಾಧ್ಯತೆ ಇತ್ತು. ಆದ್ರೆ ಐವತ್ತಕ್ಕೂ ಹೆಚ್ಚು ಶಾಸಕರು ಪ್ರವಾಸಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಎಂಬ ಬಗ್ಗೆ ಚರ್ಚೆ ಕೂಡ ಆಗಿತ್ತು. ಕಾಂಗ್ರೆಸ್ನಲ್ಲಿ ಮತ್ತೆ ತಾರಕಕ್ಕೇರ್ತಾ ಇದೆ ಈ ಕುರ್ಚಿ ಕದನ. ಯಾಕಂದ್ರೆ ಈ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗ್ಬೇಕು ಅನ್ನೋದು ಕೆಲವರಲ್ಲಿ, ಅಂದ್ರೆ ಕೆಲವರು ಪ್ರಮುಖ ನಾಯಕರ ಬೆಂಬಲಿಗರಲ್ಲಿ ಇರುತ್ತೆ, ಕೆಲವರು ಅಭಿಮಾನಿಗಳಲ್ಲೂ ಕೂಡ ಇರುತ್ತೆ. ಯಾರು ಇವರು ಡಿ ಕೆ she ಅವರು ಸಿ ಎಂ ಆಗ್ಬೇಕು ಅನ್ನೋದು ಕೆಲವರಿಗೆ ಇರುತ್ತೆ, ಇಲ್ಲ ಸಿ ಎಂ ಅವರೇ ಮುಂದುವರಿಬೇಕು ಅಂತ ಕೆಲವರಿಗೆ ಇರುತ್ತೆ. ಇದರ ನಡುವೆ ಇದೀಗ ಮತ್ತೆ ಶುರುವಾಗ್ತಾ ಇದೆ ಈ ಕದನ, ಕುರ್ಚಿ ಕದನ ಮತ್ತೆ ಸೌಂಡಿಗೆ ಬರ್ತಾ ಇದೆ, ಸೌಂಡ್ ಮಾಡ್ತಾ ಇದೆ. ಶಾಸಕರು ವಿದೇಶ ಪ್ರವಾಸವನ್ನ ಬೆಳೆಸ್ಬೇಕು ಅಂತ ಅದರಲ್ಲೂ ಏನು ಗುಪ್ತಚರ ಇಲಾಖೆಯಿಂದ ಮಾಹಿತಿಯನ್ನ ಪಡ್ಕೊಂಡಿದ್ರು ಸಿಎಂ. ಜೊತೆಗೆ ತಿಂಗಳಾಂತ್ಯದಲ್ಲಿ ಕಾಂಗ್ರೆಸ್ ಶಾಸಕರು ಯಾರ್ಯಾರಿದ್ದಾರೆ ಅವರೆಲ್ಲ ಫಾರಿನ್ ಟ್ರಿಪ್ ಹೋಗ್ಬೇಕು ಅಂತ, ಅಂದ್ರೆ ಐವತ್ತಕ್ಕೂ ಹೆಚ್ಚು ಶಾಸಕರು ಪ್ರವಾಸಕ್ಕೆ ಸಿದ್ಧತೆ ಮಾಡ್ಕೊಳ್ಳೋ ಚರ್ಚೆ ಕೇಳಿ ಬರ್ತಾ ಇದೆ. ನೋಡಿ, ಕಾಂಗ್ರೆಸ್ನಲ್ಲಿ ಮತ್ತೆ ತಾರಕಕ್ಕೇರ್ತಾ ಇದೆ ಕುರ್ಚಿ ಕದನ. ಸಿಎಂ ಸಿದ್ದರಾಮಯ್ಯ ಅವರು ನಾನು ಈ ಕುರ್ಚಿಯನ್ನ ಉಳಿಸ್ಕೊಳ್ತೇನೆ, ಹೈಕಮಾಂಡ್ ನನ್ನ ಪರವಾಗಿದೆ ಅನ್ನೋ ನಿಟ್ಟಿನಲ್ಲಿ ಸಿಎಂ ಸಿದ್ದರಾಮಯ್ಯ ಇದ್ರೆ, ಮತ್ತೊಂದು ಕಡೆ ಅಷ್ಟೇ ಭರವಸೆಯಾಗಿ D C M D K Shivakumar ಕೂಡ ನಾನು ಕುರ್ಚಿಯನ್ನ ಸಿಎಂ ಸ್ಥಾನವನ್ನ ಪಡೆದುಕೊಳ್ತೇನೆ, ನನಗೂ ಕೂಡ ಹೈಕಮಾಂಡ್ ಮಾತುಕತೆ ಆಡಿ ಭೇಟಿ ಮಾಡೋದಕ್ಕೆ ಸಾಧ್ಯ ಕೊಟ್ರೆ ನಾನು ಅವರ ಮನವೊಲಿಸಿ ಆ ಕುರ್ಚಿಯನ್ನ ನಾನು ತೆಗೆದುಕೊಳ್ಳುತ್ತೇನೆ ಅನ್ನುವ ನಿಟ್ಟಿನಲ್ಲಿ ಡಿ ಕೆ she ಇದ್ದಾರೆ. ಮಾರ್ಚ್ ಮೊದಲ ವಾರ ಬಜೆಟ್ ಆಗತ್ತೆ. ಇದರ ಹಿನ್ನೆಲೆಯಲ್ಲಿ ಎಲ್ಲಾ ಶಾಸಕರು ಹೈ ಅಲರ್ಟ್ ಆಗಿದ್ದಾರೆ. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಿಎಂ ಇದೀಗ ಫುಲ್ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆ ತಮ್ಮ ಶಾಸಕರ ಪ್ರವಾಸದ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಪಕ್ಷದ ಶಾಸಕರ ವಿದೇಶಿ ಪ್ರವಾಸದ ಹಿನ್ನೆಲೆ ಏನಿರಬಹುದು ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ ಈಗ. ಅಧ್ಯಯನ ಪ್ರವಾಸನ ಅಥವಾ ಆಯೋಜಿತ ಪ್ರವಾಸನ? ಎಸ್, ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಒಂದು ಕಡೆ ತಾರಕಕ್ಕೇರ್ತಾ ಇದೆ, ನಾನು ನಾನು ಅಂತ ಗುದ್ದಾಟ ನಡೀತಾ ಇದೆ ಕುರ್ಚಿ ಕದನವ ಸಂಬಂಧಪಟ್ಟಂತೆ. ಆದ್ರೆ ಮಾರ್ಚ್ ಮೊದಲ ವಾರ ಬಜೆಟ್ ಹಿನ್ನೆಲೆ ಆದಂತೆ ಇದೀಗ ಅಲರ್ಟ್ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಹಿರಿಯ ಪ್ರತಿನಿಧಿ ಗೋವಿಂದ ರಾಜು ಅವರು. ಎಸ್ ಗೋವಿಂದ ರಾಜು ಅವರೇ, ಇದೀಗ ಬಜೆಟ್ ಮಂಡನೆ ಇನ್ನೇನು ಆಗ್ತಾ ಇದೆ ಅಂದ್ರೆ ಮೊದಲನೇ ಬಜೆಟ್ ವಾರ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಎಲ್ಲ ಕೂಡ ಶಾಸಕರು ಅಲರ್ಟ್ ಆಗ್ತಾ ಇದ್ದಾರೆ. ಏನಿದು ಪ್ರವಾಸ ಕೈಗೊಳ್ತಾ ಇರೋದು, ಯಾವ ಯಾವ ಕಾರಣಕ್ಕೆ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ ಕಾಂಗ್ರೆಸ್ನವರು?
ವಿನಿತಾ, ಪ್ರಮುಖವಾಗಿ ಈಗಾಗಲೇ ಬಜೆಟ್ ಅಧಿವೇಶನ ಪ್ರಾರಂಭ ಆಗೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮುಖ್ಯಮಂತ್ರಿಗಳು ಈಗಾಗಲೇ ಬಜೆಟ್ ಪೂರ್ವಭಾವಿ ಸಭೆ ಶುರು ಮಾಡಿದ್ದಾರೆ. ಇದರ ಜೊತೆಗೆ ಸಿಎಂ ಕುರ್ಚಿ ಕದನ ಕಾಂಗ್ರೆಸ್ ಏನೋ ಪಡಸಾಲೆಯಲ್ಲಿ ಇನ್ನೂ ನಿಲ್ತಿಲ್ಲ. ಯಾಕೆ ಮೊನ್ನೆ ಕಳೆದ ವಾರ ಅಷ್ಟೇ ಈಗಾಗಲೇ ಅಧಿವೇಶನ ವಿಶೇಷ ಅಧಿವೇಶನ ಮುಗೀತು. ವಿಶೇಷ ಅಧಿವೇಶನ ಮುಗಿತಿದ್ದಂಗೆ ಡಿ ಕೆ ಶಿವಕುಮಾರ್ ಬಣ ಎಲ್ಲೋ ಒಂದ್ ಕಡೆ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಗಳನ್ನು ಕೊಡ್ತಾ ಇದ್ದಾರೆ. ಒಂದ್ ಕಡೆ ಇಕ್ಬಾಲ್ ಹುಸೇನ್ ಅವರು, ಬಸವರಾಜ್ ಶಿವಗಂಗಾ ಅವರು ಯಾವುದೇ ಕಾರಣಕ್ಕೂ ಕೂಡ ಏನು ಡಿ ಕೆ ಶಿವಕುಮಾರ್ ಈ ಏನು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತೇಳಿ ಪದೇ ಪದೇ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಕಳೆದ ನವೆಂಬರ್ ನವೆಂಬರ್ ಅಲ್ಲಿ ಅಷ್ಟೇ ಏನೋ ಡಿ ಕೆ ಶಿವಕುಮಾರ್ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಂತ ಸುಮಾರು ಮೂವತ್ತರಿಂದ ನಲವತ್ತು ಜನ ಶಾಸಕರು ದೆಹಲಿಯಲ್ಲಿ ಒಂದು ಪೆರೇಡ್ ನಡೆಸಿದ್ರು. ಕೆಲ ಹಿರಿಯ ನಾಯಕರನ್ನ, ಕಾಂಗ್ರೆಸ್ ನಾಯಕ ನಾಯಕರನ್ನ ಭೇಟಿಯಾಗಿ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಬ್ಯಾಟ್ ಬೀಸಿದ್ರು. ಅಂದ್ರೆ ನಾವು ಅವ್ರ ಪರವಾಗಿದ್ದೀವಿ, ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತೇಳಿ ಎಲ್ಲೋ ಒಂದ್ ಕಡೆ ಶಕ್ತಿ ಪ್ರದರ್ಶನ ಮಾಡುವಂತ ಏನೋ ಪ್ರಯತ್ನ ಮಾಡಿದ್ರು. ಆದ್ರೆ ಇದಾದ ಬೆನ್ನಲ್ಲೇ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ನಾಯಕ ಯಾರು ಕೂಡ ದೆಹಲಿಗೆ ಬರಬೇಡಿ, ಆ ಏನು ಅಧಿವೇಶನ ನಡೀತಿದೆ, ಅಧಿವೇಶನ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಏನು ಸಿಎಂ ಕುರ್ಚಿ ವಿಚಾರ ಸಂಬಂಧಪಟ್ಟಂತೆ ನಾವು ಅಂತಿಮವಾದಂತ ತೀರ್ಮಾನ ತೆಗೆದುಕೊಳ್ತೀವಿ ಅಂತೇಳಿ ಒಂದು ಪರೋಕ್ಷವಾದಂತ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಮನೆಯಲ್ಲಿ ಈ ಒಂದು ಸಿಎಂ ಕುರ್ಚಿ ಕಿತ್ತಾಟ ಏನಿದೆ ಸದ್ಯದ ಮಟ್ಟಿಗೆ ನಿಲ್ ನಿಲ್ಲುವಂತ ಲಕ್ಷಣ ಯಾವುದೇ ಕಾರಣಕ್ಕೂ ಕಾಣಿಸ್ತಾ ಇಲ್ಲ. ಒಂದು ಒಂದಂತೂ ಸ್ಪಷ್ಟ, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ತಾ ಇದ್ದಾರೆ, ಏನು ರಾಜ್ಯದ ಜನರು ಬಯಸ್ತಾ ಇದ್ದಾರೆ, ಎಂ ಎಲ್ ಎಗಳು ಬಯಸ್ತಾ ಇದ್ದಾರೆ, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಈ ರೀತಿ ಒಂದು ಬಹಿರಂಗವಾದ ಹೇಳಿಕೆಗಳನ್ನ ಏನು ಕಳೆದ ಎರಡು ದಿನದ ಹಿಂದಷ್ಟೇ ಕೊಟ್ಟಿದ್ರು. ಇದಾದ ಬಳಿಕ ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡ ಶಾಸಕರೇನಿದ್ದಾರೆ, ಸುಮಾರು ನಲವತ್ತರಿಂದ ಐವತ್ತು ಜನ ಶಾಸಕರು ಇದೇ ತಿಂಗಳ ಅಂತ್ಯದಲ್ಲಿ ವಿದೇಶ ಪ್ರವಾಸಕ್ಕೆ ಹೋಗೋದಕ್ಕೂ ಕೂಡ ಒಂದ್ ರೀತಿಯ ತೀರ್ಮಾನ ಮಾಡದಂತೆ ಕಾಣಿಸ್ತಿದೆ. ಹಾಗಾಗಿ ಈ ಒಂದು ವಿಚಾರ ತಿಳಿತಿದ್ದಂಗೆ ಸಿಎಂ ಸಿದ್ದರಾಮಯ್ಯ ಕೂಡ ಅಲರ್ಟ್ ಆಗಿದ್ದಾರೆ. ಗುಪ್ತಚರ ಇಲಾಖೆ ಏನು ಗುಪ್ತಚರ ಇಲಾಖೆ ಅಧಿಕಾರಿಗಳ ಜೊತೆ ನಿರಂತರವಾಗಿ ಟಚ್ ಅಲ್ಲಿದ್ದಾರೆ. ಅವರು ಫೋನ್ ಮಾಡಿ ಯಾವ್ಯಾವ ಎಂ ಎಲ್ ಎಗಳು ಯಾವ್ಯಾವ ಒಂದು ವಿಚಾರಕ್ಕೆ ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದಾರೆ, ಆ ಎಲ್ಲ ವಿಚಾರಗಳು ಕೂಡ ನನಗೆ ಕೊಡಿ ಅಂತೇಳಿ ಗುಪ್ತಚರ ಇಲಾಖೆ ಅಧಿಕಾರಿಗಳು ಕೂಡ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಏನು ಖುದ್ದು ಕರೆಸಿ ಅವ್ರನ್ನ ಒಂದು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಒಂದಂತೂ ಸ್ಪಷ್ಟ, ಯಾಕಂದ್ರೆ ಕಳೆದ ದೆಹಲಿಯಲ್ಲಿ ನವೆಂಬರ್ನಲ್ಲಿ ದೆಹಲಿಯಲ್ಲಿ ಪರೇಡ್ ನಡೆಸಿದಂತ D C M D K Shivakumar ಅತ್ಯಾಪ್ತ ಬಳಗ ಈಗ ವಿದೇಶ ಪ್ರವಾಸಕ್ಕೆ ತೆರಳಿ ಅಲ್ಲಿಂದ ಒಂದು ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ತೀರ್ಮಾನ ಮಾಡದಂತೆ ಕಾಣಿಸ್ತಿದೆ. ಹಾಗಾಗಿ ಕಳೆದ ನವೆಂಬರ್ನಲ್ಲಿ ದೆಹಲಿಯಲ್ಲಿ ಕಾಣಿಸಿಕೊಂಡಂತ ಡಿ ಸಿ ಏನು ಡಿ ಕೆ ಶಿವಕುಮಾರ್ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡ ಶಾಸಕರು ಅವರೆಲ್ಲರೂ ಕೂಡ ಬಹುತೇಕ ಮೂವತ್ತರಿಂದ ನಲವತ್ತು ಜನ ಶಾಸಕರೇನಿದ್ದಾರೆ, ಇವರೆಲ್ಲರೂ ಕೂಡ ವಿದೇಶ ಪ್ರವಾಸಕ್ಕೆ ಹೋಗೋದಕ್ಕೆ ಒಂದು ತೀರ್ಮಾನ ಮಾಡದಂತೆ ಕಾಣಿಸ್ತಿದೆ. ಹಾಗಾಗಿ ಎಲ್ಲೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅಲರ್ಟ್ ಆಗಿದ್ದಾರೆ. ಅಧಿಕಾರಿಗಳ ಬಳಿ ನಿರಂತರವಾಗಿ ಟಚ್ ಟಚ್ ಅಲ್ಲಿದ್ದಾರೆ. ಯಾವ್ಯಾವ ಶಾಸಕರು ಯಾವ್ಯಾವ ಒಂದು ಕಾರಣ ನೀಡಿ ಅವ್ರು ಹೋಗ್ತಾ ಇದ್ದಾರೆ. ಯಾಕಂದ್ರೆ ವಿದೇಶ ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಶಾಸಕರು ಮುಖ್ಯಮಂತ್ರಿಗಳಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಹಾಗಾಗಿ ಏನಾದ್ರೂ ಶಾಸಕರು ಏನಾದ್ರೂ ಖುದ್ದಾಗಿ ಮುಖ್ಯಮಂತ್ರಿಗಳಿಗೆ ಏನಾದ್ರೂ ಮಾಹಿತಿ ಕೊಟ್ಟಿದ್ದಾರಾ ಅಥವಾ ಕೆಪಿಸಿಸಿ ಅಧ್ಯಕ್ಷರು ಮಾಹಿತಿ ಕೊಟ್ಟಿದ್ದಾರಾ, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಪ್ತಚರ ಇಲಾಖೆ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಮಾಹಿತಿ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಮತ್ತೊಂದು ಸುತ್ತಿನ ಹೋರಾಟ ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಕುರ್ಚಿಗಾಗಿ ನಡೆಯೋದು ಬಹುತೇಕ ಖಚಿತ ಅಂತ ಕಾಣಿಸ್ತಾ ಇದೆ. ವಿನುತಾ.
ಎಸ್ ಗೋವಿಂದ್ ಅವರೇ, ಇನ್ನ ಮತ್ತೊಂದು ಪ್ರಶ್ನೆ ಅಂತಂದ್ರೆ ಡಿ ಸಿ ಎಂ ಅವರು ಕೂಡ ಅಷ್ಟೇ ಬಲವಾಗಿ ನಂಬಿದ್ದಾರೆ, ಹೈಕಮಾಂಡ್ ಅನ್ನ ಮನವೊಲಿಸಿ ನಾನು ಸಿಎಂ ಸ್ಥಾನವನ್ನ ಪಡೆದುಕೊಳ್ತೇನೆ ಅಂತ. ಇತ್ತ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅಷ್ಟೇ, ಇಲ್ಲ ನಾನು ಈಗ ನನ್ಗೆ ಹೈಕಮಾಂಡ್ ಸಪೋರ್ಟ್ ಇದೆ ಅಂತ ಇಬ್ರು ಕೂಡ ಇದ್ದಾರೆ. ಅಂದ್ರೆ ಏನಾದ್ರೂ ಈ ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗುತ್ತಾ ಸಿಎಂ ಸ್ಥಾನಕ್ಕೆ ಸಂಬಂಧಪಟ್ಟಂತೆ?
ವಿನುತಾ, ಸದ್ಯದ ಮಟ್ಟಿಗೆ ಆ ರೀತಿಯ ಬೆಳವಣಿಗೆ ರಾಜ್ಯ ಏನ ಕಾಂಗ್ರೆಸ್ ಮನೆಯಲ್ಲಿ ಯಾವುದು ಕೂಡ ಕಾಣಿಸ್ತಾ ಇಲ್ಲ. ಒಂದ್ ಕಡೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಪೂರ್ವಭಾವಿ ಸಭೆಯನ್ನ ಶುರು ಮಾಡ್ತಾ ಇದ್ದಾರೆ. ಮಾರ್ಚ್ ಆರರಂದು ಬಜೆಟ್ ನ ಮನ್ನಣೆ ಮಾಡೋದಕ್ಕೆ ಎಲ್ಲ ರೀತಿಯನ್ನ ತಯಾರಿ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ D C M D K Shivakumar ಕೂಡ ಎಲ್ಲ ಒಂದ್ ಕಡೆ ಹೈಕಮಾಂಡ್ ನಾಯಕರು ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದಾರೆ, ನನಗೆ ಮುಖ್ಯಮಂತ್ರಿ ಮಾಡೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಕೊಡ್ತಾರೆ ಅಂತೇಳಿ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಮನೆಯಲ್ಲಿ ಆಗ್ತಿರುವಂತ ಒಂದು ಚರ್ಚೆ ನೋಡಿದ್ರೆ ಸಹಜವಾಗಿ ಕಾಂಗ್ರೆಸ್ಗೆ ಒಂದು ದೊಡ್ಡ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಒಂದು ಡ್ಯಾಮೇಜ್ ಆಗುವಂತ ಲಕ್ಷಣ ಕಾಣಿಸ್ತಿದೆ. ಯಾಕಂದ್ರೆ ಒಂದ್ ಕಡೆ ಅಧಿಕಾರ ವಿಚಾರ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಇದುವರೆಗೂ ಯಾವುದೇ ರೀತಿಯ ಮಾಹಿತಿಯನ್ನು ತೆಗೆದುಕೊಂಡಿಲ್ಲ. ಅಂದ್ರೆ ಪ್ರಮುಖವಾಗಿ ಸಿಎಂ ಮತ್ತು ಡಿ ಸಿ ಎಂ ನ ಕರೆಸಿ ಒನ್ ಟು ಒನ್ ಮಾಹಿತಿಯನ್ನು ತೆಗೆದುಕೊಂಡು ಒಂದು ಕುರ್ಚಿ ಕದನ ಈ ಒಂದು ವಿಚಾರದಲ್ಲಿ ಒಂದು ಹೈಕಮಾಂಡ್ ನಾಯಕರ ಒಂದು ಮಾತೇನಿದೆ ಅದೆಲ್ಲವೂ ಕೂಡ ಹೈಕಮಾಂಡ್ ನಾಯಕರು ಹೇಳ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿ ಕಾಂಗ್ರೆಸ್ ಮನೆಯಲ್ಲಿ ಒಂದು ಸಣ್ಣದಾದ ಕಿಡಿ ಹತ್ಕೊಳ್ತಾ ಇದೆ. ಹಾಗಾಗಿ ಈ ಒಂದು ಕಿಡಿ ದೊಡ್ಡ ಮಟ್ಟದ ಬೆಂಕಿಯಾಗಿ ಒಂದು ಪರಿವರ್ತನೆ ಆಗುವ ಮುನ್ನ ಕಾಂಗ್ರೆಸ್ ನಾಯಕರು ಏನಾದ್ರು ಎಚ್ಚೆತ್ಕೊಂಡು ಇಬ್ಬರು ನಾಯಕರನ್ನ ದೆಹಲಿಗೆ ಕರೆಸಿ ಒಂದು ಸಿಎಂ ಕುರ್ಚಿ ಕದನ ವಿಚಾರ ಸಂಬಂಧಪಟ್ಟಂತೆ ಏನಾದ್ರು ಒಂದು ಆಂತರಿಕ ಅಸಮಾಧಾನ ಇದೆ, ಇದಕ್ಕೆ ಒಂದು ಏನಾದ್ರು ತಾತ್ಕಾಲಿಕ ಬ್ರೇಕ್ ಆಗ್ತಾರ ಅಥವಾ D C M D K Shivakumar ಅವರಿಗೆ ಏನಾದ್ರು ಸಿಎಂ ಒಂದು ಕುರ್ಚಿ ವಿಚಾರ ಸಂಬಂಧಪಟ್ಟಂತೆ ಏನಾದ್ರು ಭರವಸೆಯನ್ನ ಕೊಡ್ತಾರ, ಇದೆಲ್ಲವೂ ಕೂಡ ಕಾದ್ ನೋಡ್ಬೇಕಾಗುತ್ತೆ. ಆದ್ರೆ ಒಂದಂತೂ ಸ್ಪಷ್ಟ, D C M D K Shivakumar ಅವ್ರನ್ನ ಈಗಲೂ ಕೂಡ ಒಂದು ಭರವಸೆಯಲ್ಲಿದ್ದಾರೆ. ಮಾರ್ಚ್ ಒಳಗೆ ನಮ್ಮ ನಾಯಕರು ಏನು ಸಿಎಂ ಆಗೇ ಆಗ್ತಾರೆ ಅಂತೇಳಿ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಕಾದ್ ನೋಡ್ಬೇಕಾಗುತ್ತೆ. ಸಿಎಂ ಕುರ್ಚಿ ಕದನ ಎಲ್ಲೊಂದ್ ಕಡೆ ಸಿಎಂ ಏನು ಕಾಂಗ್ರೆಸ್ ಮನೆಯಲ್ಲಿ ಸದ್ಯದ ಮಟ್ಟಿಗೆ ನಿಲ್ಲುವಂತ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ.
ಹಾಗಾಗಿ ಹೈಕಮಾಂಡ್ ನಾಯಕರ ಮಧ್ಯಪ್ರವೇಶಕ್ಕೆ ಕೆಲ ಕಾಂಗ್ರೆಸ್ ನಾಯಕರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಒಂದು ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಭೇಟಿ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಬನ್ನಿ ಕೆಲವೊಂದ್ ಕಡೆ ಇಷ್ಟ ಆಗ್ತಾ ಇಲ್ಲ. ಅದೇ ರೀತಿ D C M D K Shivakumar ನೇರವಾಗಿ ಭೇಟಿ ಮಾಡಿದ್ರೆ ಸಿಎಂ ಸಿದ್ದರಾಮಯ್ಯ ಕೂಡ ಇಷ್ಟ ಆಗ್ತಾರೆ. ಈ ರೀತಿ ಒಂದು ಹೇಳಿಕೆಗಳನ್ನ ಕಾಂಗ್ರೆಸ್ ಮನೆಯಲ್ಲಿ ಕೆಲ ಶಾಸಕರು ಬಹಿರಂಗವಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರು ಮಧ್ಯಪ್ರವೇಶ ಮಾಡಿ ಸಿಎಂ ಕುರ್ಚಿ ಕದನ ವಿಚಾರ ಸಂಬಂಧಪಟ್ಟಂತೆ ಅವರ ಒಂದು ವಿಚಾರ ಏನಿದೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಅಂತೇಳಿ ಹೈಕಮಾಂಡ್ ನಾಯಕರಿಗೆ ಕೆಲ ಕಾಂಗ್ರೆಸ್ನ ಏನು ನಾಯಕರೇನಿದ್ದಾರೆ ಅವರು ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಕಾದ್ ನೋಡ್ಬೇಕಾಗುತ್ತೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ budget ಪೂರ್ವಭಾವಿ ಸಭೆಯನ್ನ ಶುರು ಮಾಡಿದ್ದಾರೆ, ಮತ್ತೊಂದು ಕಡೆ D C M D K Shivakumar ಅವರು ಕೂಡ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ ಹೇಳಿ ಎಲ್ಲ ರೀತಿಯ ಒಂದು ಒತ್ತಡ ತಂತ್ರವನ್ನು ಕೂಡ ಹಾಕ್ತಾ ಇದ್ದಾರೆ. ಇದರ ನಡುವೆ ಕೆಲ ಶಾಸಕರು ವಿದೇಶ ಪ್ರವಾಸ ಕೈಗೊಳ್ಳೋದಕ್ಕೂ ಕೂಡ ಎಲ್ಲಾ ರೀತಿಯ ಸಿದ್ಧತೆ ನಡೆಸ್ತಾ ಇದ್ದಾರೆ. ಇನ್ನು ಒಂದು ತಿಂಗಳ ಅಂದ್ರೆ ಮಾರ್ಚ್ ಒಳಗೆ ಕಾಂಗ್ರೆಸ್ ಮನೆಯಲ್ಲಿ ದೊಡ್ಡ ಮಟ್ಟದ ಆಂತರಿಕ ಬೆಳವಣಿಗೆ ಆದ್ರೂ ಕೂಡ ಒಂದು ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಅನಿಸ್ತಾ ಇದೆ Vinutha.
Yes Govind, thank you so much ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.